ಸಹಕಾರಿ ಮಂಡಳಿಯಿಂದ ಮಹಾರಾಷ್ಟ್ರದ ಡಿಸಿಎಂ ಸ್ಥಾನದವರೆಗೆ ಸಿಎಂ ಆಗದೇನೆ ನಿರ್ಗಮಿಸಿದ ಬಾರಾಮತಿಯ ದಾದಾ Ajit Pawar. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ Ajit Pawar ಅವರು ಪ್ರಯಾಣ ಮಾಡ್ತಿದ್ದ ವಿಶೇಷ ವಿಮಾನ ಬುಧವಾರ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಬಾರಾಮತಿ ವಿಮಾನ ನಿಲ್ದಾಣದ ಬಳಿ ಲ್ಯಾಂಡಿಂಗ್ ವೇಳೆ ಪತನಕ್ಕೀಡಾಗಿದೆ. ಈ ಘಟನೆಯಲ್ಲಿ Ajit Pawar ಸೇರಿ ಐವರು ಮೃತಪಟ್ಟಿದ್ದಾರೆ. ತುರ್ತು ಲ್ಯಾಂಡಿಂಗ್ಗೆ ಪ್ರಯತ್ನ ಪಡ್ತಿದ್ದಾಗ ಈ ಅಪಘಾತ ಸಂಭವಿಸಿದೆ ಅಂತ ವರದಿಯಾಗಿದೆ. ಹಲವಾರು ಬಾರಿ ಡಿಸಿಎಂ ಆದ್ರೂ ಸಿಎಂ ಆಗುವ ಕನಸು ನನಸಾಗದೇನೆ Ajit Pawar ಅವರು ನಿರ್ಗಮಿಸಿದ್ದಾರೆ. 1959ರ ಜುಲೈ 22ರಂದು ಜನಿಸಿದ Ajit Pawar ಅವರ ತಾಯಿ ಆಶಾ ತಾಯಿ ಪವಾರ್ ಮತ್ತು ತಂದೆ ಅನಂತರಾವ್ ಪವಾರ್. ಡಿಯೋಲಾಲಿ ಪ್ರವರ ನಗರದಲ್ಲಿ ಶಾಲಾ ಶಿಕ್ಷಣ ಪಡೆದ ಅವರು ತಂದೆಯ ಮರಣದ ನಂತರ ತಮ್ಮ ಕುಟುಂಬಕ್ಕೆ ಸಹಾಯ ಮಾಡೋಕೆ ಕಾಲೇಜು ಬಿಡಬೇಕಾಗಿ ಬಂತು. ಆಗ ಕಾಂಗ್ರೆಸ್ ಪಕ್ಷದ ನಾಯಕರಾಗಿದ್ದ ಚಿಕ್ಕಪ್ಪ ಶರದ್ ಪವಾರ್ ಅವರ ರಾಜಕೀಯ ಪ್ರಯಾಣದ ಜೊತೆ ಹೆಜ್ಜೆ ಇಟ್ಟ ಅಜಿತ್ 1982ರಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಮಂಡಳಿಗೆ ಆಯ್ಕೆಯಾದರು. 1991ರಲ್ಲಿ ಪುಣೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿ 16 ವರ್ಷಗಳ ಕಾಲ ಆ ಹುದ್ದೆಯಲ್ಲಿ ಮುಂದುವರೆದರು. ರಾಜಕೀಯ ಪಯಣ. ರಾಜ್ಯ ರಾಜಕೀಯಕ್ಕೆ ಬರುವ ಮೊದಲು Ajit Pawar 1991ರಲ್ಲಿ ಮೊದಲ ಬಾರಿಗೆ ಬಾರಾಮತಿ ಸಂಸದೀಯ ಕ್ಷೇತ್ರದಿಂದ ಲೋಕಸಭೆಗೆ ಆಯ್ಕೆಯಾದರು. ನಂತರ ಅವರು ತಮ್ಮ ಚಿಕ್ಕಪ್ಪ ಶರದ್ ಪವಾರ್ಗಾಗಿ ಆ ಸ್ಥಾನವನ್ನು ಬಿಟ್ಕೊಟ್ರು. ಹಾಗೆ ಶರದ್ ಪವಾರ್ ಅವರು PV Narasimha Rao ನೇತೃತ್ವದ ಸರ್ಕಾರದಲ್ಲಿ ರಕ್ಷಣಾ ಸಚಿವರಾದರು. ಅಜಿತ್ ಬಾರಾಮತಿ ವಿಧಾನಸಭಾ ಕ್ಷೇತ್ರದಿಂದ 7 ಬಾರಿ ಮಹಾರಾಷ್ಟ್ರ ವಿಧಾನಸಭೆಗೆ ಆಯ್ಕೆಯಾದರು. 1991ರ ಉಪಚುನಾವಣೆಯಲ್ಲಿ ಗೆದ್ದ ಅವರು 1995, 99, 2004, 2009, 2014ರಲ್ಲಿ ಸತತ 5 ಅವಧಿಗೆ ಅದನ್ನು ಉಳಿಸಿಕೊಂಡ್ರು. 1991ರಿಂದ 92ರವರೆಗೆ ಸಿಎಂ ಸುಧಾಕರ್ ರಾವ್ ನಾಯಕ್ ಅವರ ಸರ್ಕಾರದಲ್ಲಿ ಕೃಷಿ ಮತ್ತು ವಿದ್ಯುತ್ ರಾಜ್ಯ ಸಚಿವರಾಗಿದ್ದರು. 1992ರಲ್ಲಿ ಶರದ್ ಪವಾರ್ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾದಾಗ ಅಜಿತ್ ಅವರು ಮಣ್ಣು ಸಂರಕ್ಷಣೆ, ವಿದ್ಯುತ್ ಮತ್ತು ಯೋಜನಾ ರಾಜ್ಯ ಸಚಿವರಾದರು. 1999ರಲ್ಲಿ ಐಎನ್ಸಿ ಎನ್ಸಿಪಿ ಸಮ್ಮಿಶ್ರ ಸರ್ಕಾರದಲ್ಲಿ ಕ್ಯಾಬಿನೆಟ್ ಸಚಿವರಾದರು. ನೀರಾವರಿ ಇಲಾಖೆಯ ಜವಾಬ್ದಾರಿ ಅವರಿಗೆ ನೀಡಲಾಗಿತ್ತು. 2003ರಲ್ಲಿ ಸುಶೀಲ್ ಕುಮಾರ್ ಶಿಂದೆ ಅವರ ಸಂಪುಟದ ಭಾಗವಾಗಿ ಅವರಿಗೆ ಹೆಚ್ಚುವರಿಯಾಗಿ ಗ್ರಾಮೀಣಾಭಿವೃದ್ಧಿ ಖಾತೆಯನ್ನ ನೀಡಲಾಯಿತು. 2004ರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಎನ್ಸಿಪಿ ಒಕ್ಕೂಟ ಗೆದ್ದ ನಂತರ ಅವರು ವಿಲಾಸರಾವ್ ದೇಶ್ಮುಖ್ ಮತ್ತು ನಂತರ ಅಶೋಕ್ ಚೌಹಾಣ್ ಅವರ ಸಂಪುಟಗಳಲ್ಲಿ ಜಲಸಂಪನ್ಮೂಲ ಸಚಿವರಾಗಿದ್ದರು. ಬಾರಾಮತಿಯ ದಾದಾ Ajit Pawar ಅವರನ್ನ ಜನ ಕರೀತಾ ಇದ್ದದ್ದು ಅಜಿತ್ ದಾದಾ ಅಂತ. ಮಹಾರಾಷ್ಟ್ರದಲ್ಲಿ ದೀರ್ಘಕಾಲದಿಂದ ಸತತವಾಗಿ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದ ಹೆಗ್ಗಳಿಕೆ ಇವರದ್ದು. 2024ರ ರಾಜ್ಯ ಚುನಾವಣೆಯಲ್ಲಿ 8ನೇ ಬಾರಿಗೆ ವಿಧಾನಸಭಾ ಸ್ಥಾನವನ್ನ ಗೆದ್ದು ಬಾರಾಮತಿ ಪ್ರದೇಶದಲ್ಲಿ ಪ್ರಭಾವಿಯಾಗಿಯೇ ಉಳಿದವರು Ajit Pawar. ಎನ್ಡಿಎನಲ್ಲಿ ವಿಭಜನೆಯ ಹೊರತಾಗಿಯೂ Ajit Pawar ಅವರ ರಾಜಕೀಯ ಭದ್ರಕೋಟೆಯಾಗಿತ್ತು ಬಾರಾಮತಿ. ಶಿಸ್ತಿನ ದಿನಚರಿ, ದೀರ್ಘ ಕೆಲಸದ ಸಮಯ ಮತ್ತು ನೇರ ರಾಜಕೀಯ ಶೈಲಿಗೆ ಹೆಸರುವಾಸಿಯಾಗಿದ್ದ Ajit Pawar ಅವರಿಗೆ ರೈತರು, ಸಹಕಾರಿ ನಾಯಕರು ಮತ್ತು ವಿಶೇಷವಾಗಿ ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಪಕ್ಷದ ಕಾರ್ಯಕರ್ತರ ಅಪಾರ ಬೆಂಬಲ ಇತ್ತು. ಕಳೆದ 3 ದಶಕಗಳಲ್ಲಿ ಮಹಾರಾಷ್ಟ್ರದ ರಾಜಕೀಯ ಮತ್ತು ಸಾಮಾಜಿಕ ಬೆಳವಣಿಗೆಗಳಲ್ಲಿ Ajit Pawar ಅವರ ಪಾತ್ರ, ಪ್ರಭಾವ ಎದ್ದು ಕಂಡಿದೆ. ರಾಜ್ಯ ರಾಜಕೀಯದ ಪ್ರಮುಖ ವ್ಯಕ್ತಿಯಾಗಿದ್ದ ಪವಾರ್ ಅಧಿಕಾರದಲ್ಲಿ ಇಲ್ಲದೇ ಇದ್ರೂ ಕೂಡ ಪ್ರತಿದಿನ 16ರಿಂದ 17 ಗಂಟೆಗಳ ಕಾಲ ನಿಯಮಿತ ಜನತಾ ದರ್ಬಾರ್ಗಳ ಮೂಲಕ ಜನರ ಸಮಸ್ಯೆಗಳನ್ನು ಪರಿಹರಿಸಲು ಮೀಸಲಿಡ್ತಾ ಇದ್ರು. ಆರಂಭಿಕ ಜೀವನ ಮತ್ತು ರಾಜಕೀಯ ಪ್ರವೇಶ. Ajit Pawar ರಾಜಕೀಯ ಹಿನ್ನೆಲೆಯಿಂದ ಬಂದವರು. Ajit Pawar ಅವರ ಚಿಕ್ಕಪ್ಪ ಎನ್ಸಿಪಿ ಹಿರಿಯ ನಾಯಕ ಶರದ್ ಪವಾರ್, ಸುಪ್ರಿಯಾ ಸುಳೆ ಅವರ ಸೋದರ ಸಂಬಂಧಿ. ಚುನಾವಣಾ ರಾಜಕೀಯಕ್ಕೆ ಪ್ರವೇಶ ಮಾಡುವ ಮೊದಲು Ajit Pawar ಸಹಕಾರಿ ಸಂಸ್ಥೆಗಳ ಮೂಲಕ ತಮ್ಮ ಪ್ರಭಾವ ಬೆಳೆಸಿಕೊಂಡರು. ಹಾಲು ಒಕ್ಕೂಟಗಳು, ಸಕ್ಕರೆ ಕಾರ್ಖಾನೆಗಳು, ಸಹಕಾರಿ ಸಂಘಗಳು ಮತ್ತು ಬ್ಯಾಂಕ್ಗಳೊಂದಿಗೆ ನಿಕಟವಾಗಿ ಕೆಲಸ ಮಾಡಿದ ಅವರಿಗೆ ರೈತರು ಮತ್ತು ಗ್ರಾಮೀಣ ಸಮುದಾಯಗಳ ಬೆಂಬಲ ಇದೆ. 1991ರಲ್ಲಿ ಅವರ ವೃತ್ತಿ ಜೀವನ ಸಕ್ರಿಯ ರಾಜಕೀಯದ ಕಡೆಗೆ ಬದಲಾಯಿತು. ಅಂದಿನಿಂದ ಅವರು ಸಂಸದ, ಶಾಸಕ, ವಿವಿಧ ಪ್ರಮುಖ ಸರ್ಕಾರಿ ಇಲಾಖೆಗಳ ರಾಜ್ಯ ಸಚಿವರು ಮತ್ತು ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಸೇರಿದಂತೆ ಹಲವಾರು ಪ್ರಮುಖ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ರಾಜಕೀಯ ಪ್ರಯಾಣ ಮತ್ತು ಪ್ರಮುಖ ಸಚಿವ ಸ್ಥಾನಗಳು. 1991ರಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾದ ಪವಾರ್ ಬಹಳ ಬೇಗನೆ ರಾಜ್ಯ ರಾಜಕೀಯದಲ್ಲಿ ಅತ್ಯಂತ ಶಕ್ತಿಶಾಲಿ ನಾಯಕರಲ್ಲಿ ಒಬ್ಬರಾದರು. ಅವರು ನೀರಾವರಿ, ಹಣಕಾಸು, ಇಂಧನ ಮತ್ತು ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಿಸಿದ ಪ್ರಮುಖ ಇಲಾಖೆಗಳ ಜವಾಬ್ದಾರಿ ಹೊಂದಿದ್ರು. ಜೂನ್ 1991ರಿಂದ ನವೆಂಬರ್ 1992ರವರೆಗೆ ರಾಜ್ಯ ಸಚಿವರಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ ಅವರು ಕೃಷಿ ಮತ್ತು ವಿದ್ಯುತ್ ಕ್ಷೇತ್ರಗಳ ಉಸ್ತುವಾರಿ ವಹಿಸಿಕೊಂಡ್ರು. ಇದು ಮಹಾರಾಷ್ಟ್ರ ಸಚಿವ ಸಂಪುಟಕ್ಕೆ ಅವರ ಪ್ರವೇಶವನ್ನ ಸುಲಭವಾಗಿಸಿತು. ನವೆಂಬರ್ 1992ರಿಂದ ಫೆಬ್ರವರಿ 1993ರವರೆಗೆ ನೀರು ಸರಬರಾಜು, ವಿದ್ಯುತ್ ಮತ್ತು ರಾಜ್ಯ ಯೋಜನೆಗಳಂತಹ ಪ್ರಮುಖ ಕ್ಷೇತ್ರಗಳನ್ನು ನಿರ್ವಹಿಸಿದ್ರು. 1999ರಲ್ಲಿ ಪವಾರ್ ಅವರಿಗೆ ಕೃಷ್ಣಾ ಕಣಿವೆ ಮತ್ತು ಕೊಂಕಣ ಪ್ರದೇಶಗಳಲ್ಲಿನ ಪ್ರಮುಖ ನೀರಾವರಿ ಯೋಜನೆಗಳ ಉಸ್ತುವಾರಿಯನ್ನ ನೀಡಲಾಯಿತು. ಈ ಅವಧಿಯಲ್ಲಿ ಅವರು ತೋಟಗಾರಿಕೆ ಇಲಾಖೆಯನ್ನು ಕೂಡ ನೋಡಿಕೊಂಡ್ರು. ಜುಲೈ 2004ರಿಂದ ಅವರ ಪಾತ್ರ ನಂತರ ಗ್ರಾಮೀಣಾಭಿವೃದ್ಧಿಗೆ ವಿಸ್ತರಿಸಿತು. ಅಲ್ಲಿ ಅವರು ನೀರು ಸರಬರಾಜು, ನೈರ್ಮಲ್ಯ ಮತ್ತು ನೀರಾವರಿ ಯೋಜನೆಗಳ ನಿರಂತರ ಮೇಲ್ವಿಚಾರಣೆಯಲ್ಲಿ ಕೆಲಸ ಮಾಡಿದ್ರು. 2004ರ ನವೆಂಬರ್ವರೆಗೆ ಮುಂದುವರಿತು. 2004ರ ನವೆಂಬರ್ನಿಂದ Ajit Pawar ರಾಜ್ಯಾದ್ಯಂತ ನೀರಿನ ನಿರ್ವಹಣೆ ಮತ್ತು ನೈರ್ಮಲ್ಯವನ್ನ ಸುಧಾರಿಸಲು ಹಲವಾರು ಉಪಕ್ರಮಗಳ ನೇತೃತ್ವ ವಹಿಸಿದ್ರು. 2009ರ ನವೆಂಬರ್ವರೆಗೆ ಅವರ ಕೆಲಸ ಮುಂದುವರಿತು. 2009ರ ನವೆಂಬರ್ನಿಂದ 2010ರ ನವೆಂಬರ್ವರೆಗೆ ಜಲಸಂಪನ್ಮೂಲ ಮತ್ತು ಇಂಧನ ವಲಯ ಎರಡರ ಜವಾಬ್ದಾರಿಯನ್ನು ವಹಿಸಿಕೊಂಡ Ajit Pawar ಪ್ರಮುಖ ಮೂಲಸೌಕರ್ಯ ಕ್ಷೇತ್ರಗಳಲ್ಲಿ ತಮ್ಮ ಪ್ರಭಾವವನ್ನು ಬಲಪಡಿಸಿಕೊಂಡರು. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ ಪವಾರ್ ಅವರನ್ನ ಮೊದಲು 2010ರಲ್ಲಿ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಯಾಗಿ ನೇಮಿಸಲಾಯಿತು. ನಂತರ ಅವರು ವಿವಿಧ ಮೈತ್ರಿಕೂಟಗಳಲ್ಲಿ ಹಲವು ಬಾರಿ ಈ ಹುದ್ದೆಯನ್ನ ಅಲಂಕರಿಸಿದ್ರು. ನವೆಂಬರ್ 2010ರಿಂದ ಸೆಪ್ಟೆಂಬರ್ 2012ರವರೆಗೆ ಉಪಮುಖ್ಯಮಂತ್ರಿಯಾಗಿ ಹಣಕಾಸು, ಯೋಜನೆ ಮತ್ತು ಇಂಧನ ಸೇರಿದಂತೆ ಕೆಲವು ಪ್ರಮುಖ ಇಲಾಖೆಗಳನ್ನು ನಿರ್ವಹಿಸಿದ್ರು. ಮುಂದಿನ ಅವಧಿಯಲ್ಲಿ ಮತ್ತೆ ಉಪಮುಖ್ಯಮಂತ್ರಿಯಾಗಿ ಡಿಸೆಂಬರ್ 2012ರಿಂದ ಸೆಪ್ಟೆಂಬರ್ 2014ರವರೆಗೆ ಅವರು ಅದೇ ಸ್ಥಾನದಲ್ಲಿ ಮುಂದುವರೆದರು. ರಾಜ್ಯದ ಹಣಕಾಸು ಅಭಿವೃದ್ಧಿ ಯೋಜನೆ ಮತ್ತು ವಿದ್ಯುತ್ ವಲಯವನ್ನ ನಿರ್ವಹಿಸಿದ ಗಮನ ಹರಿಸಿದ್ರು. Ajit Pawar ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಾದ ವಿಲಾಸರಾವ್ ದೇಶ್ಮುಖ್, ಅಶೋಕ್ ಚೌಹಾಣ್, ಪೃಥ್ವಿರಾಜ್ ಚೌಹಾಣ್, ಉದ್ಧವ್ ಠಾಕ್ರೆ ಮತ್ತು ಇತ್ತೀಚೆಗೆ ದೇವೇಂದ್ರ ಫಡ್ನವೀಸ್ ಅವರ ಸಂಪುಟದಲ್ಲಿ ಜಲಸಂಪನ್ಮೂಲ, ವಿದ್ಯುತ್ ಮತ್ತು ಗ್ರಾಮೀಣಾಭಿವೃದ್ಧಿ ಸೇರಿದಂತೆ ರಾಜ್ಯದ ಬಹುತೇಕ ಎಲ್ಲ ಪ್ರಮುಖ ಸಚಿವ ಖಾತೆಗಳನ್ನು ನಿರ್ವಹಿಸಿದ್ರು. Ajit Pawar ಅವರು ದಿಟ್ಟ ರಾಜಕಾರಣಿ ಆಗಿದ್ರು, ಆಗಾಗ್ಗೆ ವಿವಾದಾತ್ಮಕ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ರು. 2019ರ ನವೆಂಬರ್ನಲ್ಲಿ ಮಹಾರಾಷ್ಟ್ರದ ರಾಜಕೀಯದಲ್ಲಿ ನಡೆದ ನಾಟಕೀಯ ನಡೆಯಲ್ಲಿ ಅವರು ಬಿಜೆಪಿ ನಾಯಕ ದೇವೇಂದ್ರ ಫಡ್ನವೀಸ್ ಅವರೊಂದಿಗೆ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಈ ಪ್ರಯೋಗ ಕೇವಲ 80 ಗಂಟೆಗಳ ಕಾಲ ನಡೆಯಿತು. ನಂತರ ಅವರು ತಮ್ಮ ಚಿಕ್ಕಪ್ಪ ಶರದ್ ಪವಾರ್ ನೇತೃತ್ವದ ಪಕ್ಷಕ್ಕೆ ಮರಳಿದ್ರು. ಜುಲೈ 2023ರಲ್ಲಿ ಎನ್ಸಿಪಿ ಪಕ್ಷವನ್ನ ವಿಭಜಿಸಿದ ಅವರು ಏಕನಾಥ್ ಶಿಂದೆ ನೇತೃತ್ವದ ಸರ್ಕಾರವನ್ನ ಸೇರಿದ್ರು. ಇದು ಅವರ ಚಿಕ್ಕಪ್ಪ ಮತ್ತು ರಾಜಕೀಯ ಮಾರ್ಗದರ್ಶಕ ಶರದ್ ಪವಾರ್ ಅವರ 25 ವರ್ಷಗಳ ನಾಯಕತ್ವವನ್ನ ನೇರವಾಗಿ ಪ್ರಶ್ನಿಸುವ ನಡೆಯಾಗಿತ್ತು. ಹೆಚ್ಚಿನ ಶಾಸಕರು Ajit Pawar ಜೊತೆ ನಿಂತಿದ್ರಿಂದ ಅವರದ್ದೇ ನಿಜವಾದ ಎನ್ಸಿಪಿ ಅಂತ ಆಯ್ತು. ಹಾಗಾಗಿ ತಮ್ಮನ್ನ ರಾಜಕೀಯವಾಗಿ ಬೆಳೆಸಿದ ಚಿಕ್ಕಪ್ಪನ ಪಕ್ಷವನ್ನೇ ಅವರು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡ್ಬಿಟ್ರು. ಚಿಕ್ಕಪ್ಪನ ಪುತ್ರಿ ಸುಪ್ರಿಯಾ ಸುಳೆ ಚಿಕ್ಕಪ್ಪನ ಉತ್ತರಾಧಿಕಾರಿಯಾಗೋಕೆ ಪ್ರಯತ್ನ ಮಾಡ್ತಿರೋದು ಅಜಿತ್ಗೆ ಅಸಮಾಧಾನ ತಂದಿತ್ತು. ಕೊನೆಗೆ ಇಡೀ ಪಕ್ಷವೇ ಅವರದ್ದಾಯ್ತು. Ajit Pawar ವಿರುದ್ಧ ಭ್ರಷ್ಟಾಚಾರದ ಹಲವು ಆರೋಪಗಳಿದ್ವು. ಈ ಕುರಿತು ಇಡಿ, IT ಇತ್ಯಾದಿಗಳಿಂದ ತನಿಖೆ ನಡೀತಾ ಇತ್ತು. ಆ ಪೈಕಿ 70,000 ಕೋಟಿಯ ನೀರಾವರಿ ಹಗರಣ ಬಹಳ ದೊಡ್ಡದು. ಅದಲ್ಲದೆ 25,000 ಕೋಟಿಯ ಎಂಎಸ್ಸಿಬಿ ಬ್ಯಾಂಕ್ ಹಗರಣವೂ ಇದೆ. ಬೇನಾಮಿ ಆಸ್ತಿ ಆರೋಪವೂ ಅವರ ವಿರುದ್ಧ ಇತ್ತು. ಆದರೆ ಅದರಲ್ಲಿ ಅವರು ಖುಲಾಸೆಯಾಗಿದ್ರು. ಜೂನ್ 2023ರಲ್ಲಿ ಭೋಪಾಲ್ನಲ್ಲಿ ಮಾತನಾಡ್ತಾ ಪ್ರಧಾನಿ ಮೋದಿ ಅವರು, ಎನ್ಸಿಪಿ ಪಕ್ಷ 70,000 ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದೆ, ಆದರೆ ನಾವು ಅವರನ್ನ ಬಿಡೋಲ್ಲ ಅಂತ ಆರೋಪಿಸಿದ್ರು. ಆದರೆ ಅದಾಗಿ 4-5 ದಿನಗಳಲ್ಲೇ Ajit Pawar ಅವರು ಮಹಾರಾಷ್ಟ್ರದಲ್ಲಿ ಎನ್ಡಿಎ ಮೈತ್ರಿಕೂಟ ಸೇರಿ ಡಿಸಿಎಂ ಆದ್ರು. ಆರೋಪಗಳ ಹೊರತಾಗಿಯೂ Ajit Pawar ಅವರ ಕಾರ್ಯನಿರ್ವಹಣೆ ಮತ್ತು ಆಡಳಿತದ ಮೇಲಿನ ಅವರ ದೃಢವಾದ ಹಿಡಿತವನ್ನ ಮಹಾರಾಷ್ಟ್ರ ರಾಜಕಾರಣದಲ್ಲಿ ಕಾಣಬಹುದು. ಆದರೆ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಬೇಕು ಅನ್ನೋ ಅವರ ಕನಸು ಮಾತ್ರ ಕನಸಾಗೆ ಉಳಿತು. Ajit Pawar ಅವರ ಪತ್ನಿ ಸುನೇತ್ರಾ ಪವಾರ್ ಅವರಿಗೆ ಜೈ ಮತ್ತು ಪಾರ್ಥ್ ಎಂಬ ಇಬ್ಬರು ಗಂಡು ಮಕ್ಕಳಿದ್ದಾರೆ.